Hi hello everyone, welcome back to our YouTube channel. ನನ್ನ ಹೆಸರು Kavitha Sunil. ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಪುಟಾಣಿನೂ ಕೂಡ ಈಗ ಸ್ವಲ್ಪ ಹುಷಾರಾಗಿ ಅವಳು ಕೂಡ ಸೂಪರಾಗಿದ್ದಾಳೆ. ತುಂಬ ಜನ ಕಮೆಂಟ್ ಮಾಡಿದರು, ಪರ್ಸ್ನಲಾಗೂ ಒಬ್ಬರು ಮೆಸೇಜ್ ಮಾಡಿದರು, ಅಕ್ಕ ನಿಮ್ಮದು ಡೈಲಿ ರೊಟೀನ್ ಹೇಗಿರುತ್ತೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ. ಅದಕ್ಕೆ ಇವತ್ತು ಡೈಲಿ ರೊಟೀನ್ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬೆಲ್ ಐಕನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟೈಮ್ ಬಂದು ಏಳು ಏಳು ಕಾಲಾಗಿರಬೇಕು. ಆಗಲೇ ಎಷ್ಟು ಬಿಸಿಲು ಹೊಡಿತಾ ಇದೆ ನೋಡಿ. ಸೊ ಇವಾಗ ಸ್ವಲ್ಪ ಎದ್ದೇಳೋದು ಬೇ ಲೇಟ್ ಆಗೋಯ್ತು. ಇದು ಗುರುವಾರದ ಲಾಗಾಗಿರುತ್ತೆ. ಅಮ್ಮ ಆಗಲೇ ಎದ್ದು ಬಾಗಿಲೆಲ್ಲ ತೊಳೆದ್ರು. ನಾನು ಸ್ವಲ್ಪ ಫ್ರೆಶ್ಶಾಗಿ ಗಾಳಿ ತೊಗೊಳ್ಳೋಣ ಅಂತ ಈಚೆ ಬಂದೆ. ಎಲ್ಲ ಟೈಮಲ್ಲೂ ಫ್ರೆಶ್ಶಾಗಿ ಗಾಳಿ ತೊಗೊಳಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ದಿ ಬೇಗ ಎದ್ದಿರ್ತೀವಿ, ಒಂದೊಂದು ದಿನ ಲೇಟಾಗಿ ಎದ್ದಿರ್ತೀವಿ. ಲೇಟಾಗಿ ಎದ್ದಿದ್ದ ದಿನ ಅವೆಲ್ಲ ಆಗಲ್ಲ. ಬೇಗ ಎದ್ದಿರೋ ದಿನ ಒಂದು ಐದು ನಿಮಿಷ ಫ್ರೆಶ್ಶಾಗಿ ಗಾಳಿ ತೊಗೊಳ್ಳೋಣ ಅಂತ ಅಲ್ಲೇ ಆದರೂ ಅಷ್ಟೇ ಅತ್ತೆ ಮನೇಲಿ, ಇಲ್ಲೇ ಆದರೂ ಒಂದು ಐದು ನಿಮಿಷ ನಿಂತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಸೊ ಅವ್ರು ರಂಗೋಲಿ ಬಿಡ್ತಿದ್ರು, ನಾನು ಕೂಡ ನೋಡ್ಕೋತಿದ್ದೆ. ಪುಟಾಣಿ ಇನ್ನೂ ಮಲಗಿದ್ಲು. ಸೊ ಅಮ್ಮ ಕಾಫಿ ಕಾಯಿಸ್ಕೊಡ್ತೀನಿ ಬಾ ಅಂತ ಹೇಳಿ ಅಮ್ಮ ಕಾಫಿ ಕಾಯಿಸ್ಕೊಡ್ತೀನಿ ಅಂತ ಒಳಗಡೆ ಬಂದರು. ಅವಳೇ ಎದ್ದುಬಿಟ್ಟು ಹೊರಗಡೆಗೆ ಬಂದಳು. ಸೊ ನಾನು ಕೂತಿದ್ದೆ. ಅವಳು ಫಸ್ಟು ಬ ಎದ್ದ ತಕ್ಷಣ ಅಮ್ಮನ ನೋಡಿಬಿಡ್ಬೇಕು, ಅವಳಿಗೆ ಆಗ ಸಮಾಧಾನ. ಬಂದು ಹಾಗೆ ಮೊದಲಲ್ಲಿ ಐದು ನಿಮಿಷ ಹಂಗೇ ಮಲಗಿದ್ಲು. ಸೊ ನಮ್ಮ ಫಸ್ಟ್ ಮಕ್ಕಳು ಎಷ್ಟು ನಮಗೆ ಲೈಫಲ್ಲಿ ಎಷ್ಟು ಪಾಠ ಕಲಿಸ್ತಾರೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ. ಒಂಥರ ಅವರು ನಮಗೆ ಒಂಥರ ಅದೃಷ್ಟ ಇದ್ದಂಗೆ. ಸೊ ಅಷ್ಟೊತ್ತಿಗೆ ಅಮ್ಮ ಕಾಫಿ ಕಾಯಿಸ್ಕೊಟ್ರು. ನಾನು ಈ ಟೈಮಲ್ಲಿ ಹೇಳ್ತಾರೆ ಹಾಲು ಕುಡಿಬೇಕು, ಕಾಫಿ ಸ್ವಲ್ಪ ಹೀಟು ಅಂತ. ಬಟ್ ನನಗೆ ಬೆಳಗ್ಗೆ ಹೊತ್ತು ಕಾಫಿ ಕುಡಿಲಿಲ್ಲ ಅಂದರೆ ತಲೆನೋವು ಬಂದ್ಬಿಡುತ್ತೆ. ಅದಕ್ಕೆ ಚಿಕ್ಕ ಕಪ್ಪಲ್ಲಿ ಸ್ವಲ್ಪ ಕಾಫಿ ಕುಡಿತೀನಿ, ಬಿಸ್ಕೆಟ್ ಹಚ್ಕೊಂಡು. ಅವಳು ಕೂಡ ಬಿಸ್ಕೆಟ್ ತಿಂತ ಅಲ್ಲೇ ಮಲಗಿದ್ಲು. ಸಂಜೆ ಹೊತ್ತು ಹಾಲೇ ಕುಡಿಯೋದು, ಒನ್ ಟೈಮ್ ಕಾಫಿ ಕುಡಿತೀನಿ ಅಷ್ಟೇ, ಸ್ವಲ್ಪ ಅದುವೇ. ಪುಟಾಣಿ ಬಾತ್ ಬೇಕು ಅಂದರು ಈಸಿಯಾಗಿ ಕ್ವಿಕ್ಕಾಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಆಗೋ ಥರ ನಾನು ಹೇಳ್ಕೊಡ್ತೀನಿ. ಆಮೇಲೆ ಮಕ್ಳಿಗೂ ಕೂಡ ಮಾಡ್ಕೋಬೋದು. ಜಾಸ್ತಿ ಖಾರ ಹೆವಿ ಸ್ಪೈಸಿ ಐಟಮ್ಸ್ ಏನೂ ಹಾಕೊಳ್ಳಲ್ಲ. ಸೊ ಎರಡು ಟೊಮೆಟೊ ಕುಯ್ಕೊಂಡಿದ್ದೀನಿ, ಮತ್ತು ಎರಡು ಈರುಳ್ಳಿ, ಸ್ವಲ್ಪ ಹಸಿ ಬಟಾಣಿ ಇತ್ತು, ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಆಗಿರೋದು. ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಇಲ್ಲಿ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದನ್ನು ಬೇರೆ ಸ್ಪೈಸಿ ಬಾತು ಸ್ಪೈಸಿ ಐಟಮ್ಸ್ ಏನೂ ಯೂಸ್ ಮಾಡ್ತಾಯಿಲ್ಲ. ಆಯಿಲ್ ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ. ನಾನು ಆಯಿಲೆಲ್ಲ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ನಾನು ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ. ಅದು ಅಲ್ಲದೆ ಸ್ವಲ್ಪ ಪುಟಾಣಿಗೆ ಹುಷಾರು ಕೂಡ ಇರಲಿಲ್ಲಲ್ವ, ಜಾಸ್ತಿ ಹಾಕೋದು ಬೇಡ ಅಂದ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಸ್ವಲ್ಪ ಬಟಾಣಿ ಮೆಂತ್ಯ ಸೊಪ್ಪನ್ನೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಕ್ಲೀನಾಗಿ ಫ್ರೈ ಮಾಡ್ಕೋತೀನಿ. ಕ್ವಿಕ್ಕಾಗಿ ಸ್ವಲ್ಪ ಬೇಗ ಹೋಗಬೇಕು ಕೆಲಸಕ್ಕೆ ಅನ್ನೋರೆಲ್ಲ ಈ ಥರ ಸಿಂಪಲಾಗಿ ಮಾಡ್ಕೊಂಡು ತಿಂದರೆ ಖಾರನೂ ಬರಲ್ಲ, ಹೆವಿ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ. ಅಮ್ಮನೂ ಕೂಡ ತುಂಬ ಚೆನ್ನಾಗಿದೆ ಇವತ್ತು, ಸ್ಪೈಸಿ ಏನೂ ಜಾಸ್ತಿ ಮಸಾಲೆ ಹಾಕಿಲ್ಲ ಅಂತ. ಸ್ವಲ್ಪ ಮೊದಲೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಗರಂ ಮಸಾಲೆ, ಖಾರದ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಡ್ತಿದ್ದೆ. ಆಗ ಏನು ಪುಟಾಣಿಗೆ ಹುಷಾರಿರ್ಲಿಲ್ವಲ್ಲ, ಬಟ್ ಇವತ್ತು ಅವಳಿಗೆ ಸ್ವಲ್ಪ ಹುಷಾರು ಇರಲಿಲ್ಲ, ಈಗ ಸ್ವಲ್ಪ ರಿಕವರಿ ಆಗುತ್ತಾ ಇದ್ದಾಳೆ. ಸ್ಪೈಸಿ ಐಟಮ್ಸ್ ಎಲ್ಲ ಹಾಕೋದು ಜಾಸ್ತಿ ಬೇಡ ಅಂತ ಎಲ್ಲ ಒಂದೊಂದೇ ಸ್ಪೂನ್ ಹಾಕಿದ್ದೆ, ಅಳತೆ ಮಾಡಿಕೊಂಡು ಜಾಸ್ತಿ ಹಾಕ್ಬಿಡ್ತೀನಿ ಅಂತ. ಸೊ ಈಗ ಸ್ವಲ್ಪ ಅರಿಶಿನ ಹಾಕ್ದೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ನೀಟಾಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ ಹೋಗೋ ತನಕ. ಅದು ಫ್ರೈ ಆದಷ್ಟು ಟೇಸ್ಟು ಕೂಡ ಅಷ್ಟೇ ಸೂಪರಾಗಿ ಬರುತ್ತೆ. ಲಾಸ್ಟಲ್ಲಿ ಎರಡು ಟೊಮೆಟೊ ಹೆಚ್ಚಿಟ್ಟಿದ್ನಲ್ಲ ಸಣ್ಣಕ್ಕೆ, ಬೇಕಾದ್ರೆ ಪ್ಯೂರಿ ಮಾಡಿಕೊಂಡು ಟೊಮೆಟೊ ಹಾಕೋಬೋದು ಆಡಿಸ್ಕೊಂಡು. ಯಾಕಂದರೆ ಚಕ್ಕೆ ಲವಂಗ ಎಲ್ಲ ಡೈರೆಕ್ಟಾಗಿ ಪುಡಿ ಇಲ್ಲ ಅಂದರೆ ನೀವು ಹಾಕತ್ತೀರ ಅಂದರೆ ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊನ ಪ್ಯೂರಿ ಮಾಡ್ಕೊಂಡು ಹಾಕ್ಬೇಕು. ಸೊ ನಾನು ಅದೇ ಒಂದು ಲೋಟ ಅಳತೆದಲ್ಲಿ ಹಾಕ್ಕೊಂಡಿದ್ದೀನಿ, ಸಾಕು. ಮೂರೇ ಜನ, ನಾನು, ಅಮ್ಮ ಮತ್ತು ಪುಟಾಣಿ ಅಂತ. ಸೊ ಒಂದು ಲೋಟದ ಅಳತೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆ ಲೋಟದಲ್ಲಿ ಎರಡು ಲೋಟ ನೀರು ಹಾಕೋತೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಮುದ್ದೆ ಬೇಕು ಅಂತಂದರೆ ಸ್ವಲ್ಪ ಇನ್ನೊಂದು ಅರ್ಧ ಕಾಲು ಗ್ಲಾಸ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟೇ ಹಾಕ್ಕೊಳ್ಳಿ ಸಾಕು. ಒಂದೇ ಒಂದು ಸ್ಪೂನು ಮಟನ್ ಸಾಂಬಾರು ಪುಡಿ ಹಾಕ್ಕೊತಿದ್ದೀನಿ. ಎಷ್ಟು ಟೇಸ್ಟು ಸೂಪರಾಗಿರುತ್ತೆ ಅಂದರೆ ಆಸಮಾಗಿರುತ್ತೆ. ಆ ಥರ ಮಟನ್ ಸಾರು ಪುಡಿ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮಗೂ ಇದೇ ಥರ ಇಷ್ಟ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಅದು ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ಅದಕ್ಕೆ ನಾವು ಉಪ್ಪಾಕಿ ಲಿಡ್ನ ಕ್ಲೋಸ್ ಮಾಡೋಣ. ಈ ಥರ ಸಿಂಪಲಾಗಿ ಕೆಲ್ಸಕ್ಕೆ ಹೋಗೋರು, ಮನೇಲಿ ಕೆಲಸ ಎಲ್ಲ ಮುಗಿಸಿ ಹೋಗೋರು ಅದ್ರ ಪಾಡಾಗಿ ಇದು ಹಾಕ್ಬಿಟ್ರೆ ಐದು ನಿಮಿಷಕ್ಕೆ ಕ್ವಿಕ್ಕಾಗಿ ಆಗಿಬಿಡುತ್ತೆ. ನಾನು ಈ ಕಡೆ ತಿಂಡಿಗೂ ಇಟ್ಟಿದ್ದೆ, ಅಡುಗೆ ಮನೆಯೂ ಕ್ಲೀನ್ ಮಾಡ್ತಿದ್ದೆ. ಟೂ ಇನ್ ಒನ್ ಕೆಲಸ ಅಲ್ಲೇ ಕಂಪ್ಲೀಟಾಗಿ ಮುಗೀತು. ಸೊ ಅಮ್ಮನ ಮನೆಗೆ ಬಂದರೆ ಸ್ವಲ್ಪ ಕೆಲಸ ಕಡಿಮೆ, ಅತ್ತೆ ಮನೇಲಿದ್ದರೆ ಸ್ವಲ್ಪ ಜಾಸ್ತಿ. ಯಾಕಂತಂದರೆ ಅತ್ತೆ ಮನೆ ಅಂದರೆ ಕಾಮನಾಗಿ ಎಲ್ಲರಿಗೂ ಗೊತ್ತು. ಆಗಲೇ ಪುಟಾಣಿಗೆ ತಿನ್ಸೋಕ್ಕೆ ಲಿಡ್ನ ಓಪನ್ ಮಾಡಿದರು ನೋಡಿ. ಫೈನಲಿ ಉಡಿ ಉಡಿಯಾಗಿ ತುಂಬ ಚೆನ್ನಾಗಾಗಿತ್ತು. ಪುಟಾಣಿನೂ ಕೂಡ ಆಲ್ರೆಡಿ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಫ್ರೆಶ್ ಅಪ್ ಆಗಿ ಬಂದು ರಾಯರಿಗೆ ನೈವೇದ್ಯ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ. ರಾಯರಿಗೆ ಏನು ನೈವೇದ್ಯ ಮಾಡ್ತಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಂಟಿನ್ಯೂ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬಟ್ ಅದು ನೋಡಿದ ತಕ್ಷಣ ನಿಮಗೆ ಮೈಂಡಿಗೆ ಏನು ಬರುತ್ತೆ ಅಂತೇಳಿ. ಅಲ್ಲಿನ ಕುಕ್ಕರ್ ಕುಕ್ಕಕ್ಕೆ ಇಟ್ಟು ಇಲ್ಲಿ ಹೂವನ್ನು ಕೂಡ ತಂದಿದ್ರು. ಅದಕ್ಕೆಲ್ಲ ಸ್ವಲ್ಪ ನೀರೆಲ್ಲ ಹಾಕಿ ಹೂ ಮುಡಿಸ್ಕೊಳ್ತಾರಣ, ಅಲ್ಲಿ ತನಕ ಕುಕ್ಕರ್ ವಿಶಿಲ್ ಕೂಗುತ್ತೆ, ಆಮೇಲೆ ನೈವೇದ್ಯ ರೆಡಿ ಮಾಡೋಣ ಅಂತ. ಸೊ ಫೈನಲಿ ರಾಯರಿಗೆ ಈ ಥರ ನಾನು ರೆಡಿ ಮಾಡಿದ್ದೆ. ನಾನು ಇವತ್ತು ರಾಯರಲ್ಲಿ ಒಂದು ಹರಕೆ ಕಟ್ಕೊಂಡಿದ್ದೀನಿ. ನನಗೆ ಯಾವ ರೀತಿ ತೋಚುತ್ತೆ ಆ ರೀತಿ ಕಟ್ಕೊಂಡಿದ್ದೀನಿ. ಅದೇನು ವಿಷಯಕ್ಕೆ ಅಂತ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನಕ್ಕೆ ಇರ್ಬೋದು ಅಂತ ಒಂದು ಗೆಸ್ಸಲ್ಲಿ. ಸೊ ನಾನು ಅದು ಈಡೇರಿದ್ಮೇಲೆ ಖಂಡಿತ ಕಂಪಲ್ಸರಿ ನಿಮಗೆಲ್ಲ ಹೇಳೇ ಹೇಳ್ತೀನಿ. ಒಳಗಡೆ ಇರೋ ದೇವ್ರಿಗೂ ಕೂಡ ನಾನು ಕಂಪ್ಲೀಟಾಗಿ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿದ್ದೆ. ನನ್ನ ತಂಗಿ ಗಂಡ ಇದಕ್ಕೆ ಹೋಗಿದ್ರು ಕುಂಭಮೇಳಕ್ಕೆ, ಅಲ್ಲಿಂದ ನೀರು ತಂದಿದ್ರು. ಇದನ್ನು ಸ್ವಲ್ಪ ಸ್ಥಾನಕ್ಕೆ ಯೂಸ್ ಮಾಡಿಕೊಂಡು ತೀರ್ಥದ ಥರ ಕುಡೀರಿ ಅಂತ. ನೋಡಿ, ಕುಂಭಮೇಳಕ್ಕೆ ಹೋಗಿ ಅಲ್ಲಿಂದನೇ ನಮಗೆ ಡೈರೆಕ್ಟು ಪ್ರಸಾದ ಸಿಕ್ತು, ಹೋಗಿಲ್ಲ ಅಂದರು. ತುಂಬಾ ಖುಷಿ ಆಯಿತು. ಕುಂಭಮೇಳಕ್ಕೆ ಹೋಗಿ ಎಷ್ಟೊಂದು ಜನ ಬಂದಿದ್ದಾರೆ. ಬಟ್ ಈ ವರ್ಷ ನಮ್ಗೆ ಹೋಗೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಲಾರು ಆ ದೇವರು ಕರ್ಸ್ಕೋತಾನ ನೋಡೋಣ. ಅಲ್ಲಿ ತನಕ ಅಲ್ಲಿ ತನಕ ದೇವ್ರ ಪ್ರಸಾದ ಸಿಕ್ತಲ್ಲ, ಅದೇ ಖುಷಿ, ಅದೇ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಆಮೇಲೆ ಪೂಜೆಗೆಲ್ಲ ಕಂಪ್ಲೀಟಾಗಿ ಈ ಥರ ನನಗೆ ಈ ಥರ ತುಂಬ ಹೂವಿದ್ರೇ ತುಂಬ ಇಷ್ಟ ಆಗೋದು.
ಹೂವೆಲ್ಲ ಇತ್ತು ಚೆನ್ನಾಗಿ, ಎಲ್ಲ ಹೂವೆಲ್ಲ ಬಿಡಿಸಿ ರಾಯರಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ, ನಂಗೆ ಈ ಥರ ಕೆಲಸ ಆಗಬೇಕು ರಾಯರೇ, ಆ ಥರ ಕೆಲಸ ಆದರೆ ನನ್ನ ಕೈಲಿ ಯಾವ ಥರ ಸೇವೆ ಆಗುತ್ತೆ ಆ ಥರ ನಾನು ಮಾಡ್ತೀನಿ ಅಂದ್ಬಿಟ್ಟು. ರಾಯರಿಗೆ ಹೂರ್ಣ ಅಂದರೆ ತುಂಬ ಇಷ್ಟ, ಅದನ್ನು ಮಾಡಿ ಅದರಲ್ಲೇ ಪಾಯಸ ಕೂಡ ಮಾಡಿದ್ದೆ, ಮಾಡಿ ಇಟ್ಟಿದ್ದೆ. ಆಮೇಲೆ ನಾನು ಪೂಜೆ ಎಲ್ಲ ಮಾಡಿ ಒಂದು ಐದು ನಿಮಿಷ ರಾಯಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ರಾಯರಿಗೆ ಏನು ಇಚ್ಛೆ ಇತ್ತು ಏನೋ ಗೊತ್ತಿಲ್ಲ, ಆದರೆ ರಾಯರು ನನಗೆ ಎರಡು ಕಡೆಯಿಂದ ಬಲಭಾಗದಿಂದ ಪ್ರಸಾದ ಕೊಟ್ಟರು. ನನಗೆ ತುಂಬಾ ಅಂದರೆ ತುಂಬಾ ಖುಷಿ ಆಯಿತು. ನೀವು ಕೇಳ್ಬೋದು, ನನ್ನ ಮಗಳು ಕೂಡ ಹೋಗಿ ಬೇಡ್ಕೋತಿದ್ದಾಳೆ, ಅದು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಅವಳು ಏನು ಕೇಳ್ಕೊಂಡಿದ್ದಾಳೆ ಅಂತ, ಅದು ಸಸ್ಪೆನ್ಸ್ ಆಗಿರಲಿ ಅಂತ. ಸೊ ಕ್ಯೂಟಾಗಿ ಬೇಡ್ಕೋತಿದ್ಲು. ಅದೆಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿ ತಿನ್ನೋಷ್ಟರಲ್ಲಿ ಆಗಲೇ ಹನ್ನೆರಡುವರೆ ಆಗಿಬಿಟ್ಟಿತ್ತು. ಈಗ ಟಿಫನ್ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ಈ ಥರ ಇರಬಾರ್ದು ಅಂತ ಹೇಳ್ತಾರೆ, ಬಟ್ ನನಗೆ ಅದೇನೋ ರಾಯರು ಕಂಪ್ಲೀಟಾಗಿ ಪೂಜೆ ಮಾಡೋ ತನಕ ಹಸಿವೆ ಆಗಲ್ಲ. ಸೊ ನಾನು ತಿಂಡಿ ತಿನ್ನುವಾಗಲೇ ಕೂತ್ಕೊಂಡು ಬೇಡ್ಕೊತಿದ್ದೆ. ನೀವೇ ನೋಡ್ಬೋದು, ಬಲಭಾಗದಿಂದ ರಾಯರು ಮೇಲ್ಗಡೆಯಿಂದ ಫೋಟೋದಿಂದನೂ ಅಷ್ಟೇ, ಕೆಳಗಡೆ ಫೋಟೋದಿಂದನೂ ಅಷ್ಟೇ ಬಲಭಾಗದಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಕೇಳ್ಬೋದು, ಹೂ ಕೊಟ್ಟ ಮೇಲೆ ತೋರಿಸ್ತೀರಾ, ಹೂ ಕೊಡುವಾಗ ತೋರಿಸಲ್ಲ ಅಂತ. ಆ್ಯಕ್ಚುಲಿ ನನಗೆ ವೀಡಿಯೋ ಮಾಡ್ಕೊಡೋರು ಯಾರೂ ಇರಲ್ಲ, ಅಲ್ಲೇ ಆಗಿರ್ಬೋದು ಇಲ್ಲೇ ಆಗಿರ್ಬೋದು. ಅಮ್ಮ ಅವಳನ್ನ ನೋಡ್ಕೊತಾ ಇರ್ತಾರೆ, ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೆ ಬಿಡಲ್ಲ ಅಂತ. ನಂಬಿಕೆ ಇರೋರು ನಂಬ್ತಾರೆ ಕೊಟ್ಟಿದ್ದಾರೆ ಅಂತ, ಇಲ್ಲ ಅನ್ನೋರು ನಂಬಲ್ಲ ಅಷ್ಟೇ. ಅದ್ರ ಬಿಟ್ಟು
ಏನ್ ಕೊಡ್ಬೇಕು? ಪಪ್ಪಿ ಕೊಡ್ತೀಯ ನಂಗೆ? ಬೇಡ ನಿನ್ ಪಪ್ಪಿ. ಪಾಪುಗೆ
ಗಟ್ಟಿ ಕತ್ತೆ
ವಾ, ಏನ್ ಕೊಟ್ಟೆ? ಏನ್ ಏನ್ ಕೊಟ್ಟೆ ಪಾಪುಗೆ?
ಅಲ್ಲಿ ಅಲ್ಲಿ
ಏನ್ ಕೊಟ್ಟೆ? ಪಪ್ಪಿ.
ಹ್ಮ್ ಕತ್ತೆ ಕತ್ತೇರಿ ಕತ್ತೇರಿ
ಜಾಣ. ನಿನ್ನ ಹೆಸರೇನವ?
ಅಲ್ಲಿ
ಏನ? ಜಶ್ವಿಕಾ. ಮಮ್ಮಿ ಹೆಸರು? ಪಪ್ಪನ ಹೆಸರು? ಅಜ್ಜಿ ಹೆಸರು? ಹಾ, ಪದ್ದಿ. ತಾತನ ಹೆಸರು? ಬೋರೇಗೌಡ. ಚಿಕ್ಕಿ ಹೆಸರು? ಚಿಕ್ಕಪ್ಪನ ಹೆಸರು ಹೇಳಿ.
ವಿನು ವಿನು
ವಿನು. ಓಕೆ. ಇನ್ನೊಂದು ಚಿಕ್ಕಿ ಹೆಸರು?
ಅಕ್ಕ ಆ
ಇನ್ನೊಂದು ಚಿಕ್ಕಿ ಐತಲ್ಲ ಊರಲ್ಲಿ,
ಕೆಸಿ
ಜೋರ ಹೇಳು.
ಹಸ್
ರಕ್ಷಿತಾ. ಇನ್ನೊಂದು ಚಿಕ್ಕಪ್ಪನ ಹೆಸರು?
ಹ್ಮ್
ಇನ್ನೊಂದು ಚಿಕ್ಕಿ ಹೆಸರೇನು?
ಅಣ್ಣ
ಇನ್ನೊಂದು ಚಿಕ್ಕಿ ಹೆಸರು ಐತಲ್ಲ ಊರಲ್ಲಿ.
ಒಡೇದಿ ಏ ತಿಂಬ
ಹ್ಞೂ, ಇನ್ನೊಂದು ಚಿಕ್ಕ ಹೆಸರು ಹೇಳ್ಬಿಡು ಬೇಗ. ಹಾಯ್ ಮಾಡು ಇಲ್ಲಿ, ಹಾಯ್ ಮಾಡು.
Hi.
ಇನ್ನೊಂದು ಚಿಕ್ಕ ಹೆಸರೇನು ಹೇಳ್ಬಿಡು.
Hi.
ರಕ್ಷಿ ಹೇಳು, ಜೋರಾಗಿ ಹೇಳು, ಜೋರಾಗೆ.
Daisy.
Rakshita.
Daisy.
ಇನ್ನೊಂದು ಚಿಕ್ಕಪ್ಪನ ಹೆಸರು?
Undo.
Anju ಅಲ್ಲ, ಇನ್ನೊಂದು ಚಿಕ್ಕಪ್ಪನ ಹೆಸರು. ಊರಲ್ಲಿ ಐತಲ್ಲ ಚಿಕ್ಕಪ್ಪ. ಅನಿ ಹೇಳು, ಕರಿತೀಯಲ್ಲ?
Ah.
ಅನಿಪ ಹೇಳು.
Akatiru. Ano kotiti.
First ಹೆಸರು ಹೇಳ್ಬಿಟ್ಟು ಕೊಡ್ತೀನಿ.
Ekoro.
ಏ ಕೊಡಿ ಅನ್ಬೇಕು.
Mommy.
ಹ್ಞೂ ಇನ್ನೊಂದು ಚಿಕ್ಕಪ್ಪನ ಹೆಸರು ಹೇಳ್ಬಿಡು. ಅನಿಪ.
Ani.
ಅನಿ. ಚಿಕ್ಕ ಹೆಸರು?
Ni. Undo.
ಇನ್ನೊಂದು ಚಿಕ್ಕ ಹೆಸರು?
Undo.
ರಕ್ಷಿ.
Daisy.
ಹ್ಞೂ ಇನ್ನೊಂದು ತಾತನ ಹೆಸರು?
Undo.
ರವಿ.
Dai.
ಜೋರಾಗಿ Ravi.
Dai. Dai.
<laughs>
Dai.
Govinda.
ಈ ಟೈಮಲ್ಲಿ ಬಿಸಿಲು ಟೈಮಲ್ಲಿ ಎಳನೀರು ಇಲ್ಲ ಮಜ್ಜಿಗೆ ಆ ಥರನೇ ಕೇಳಿಸುತ್ತೆ. ಅಮ್ ಅಪ್ಪ ಎಳ್ನೀರು ತಂದಿಟ್ಟಿದ್ರು. ಟೂ ಡೇಸ್ ಒಂದು ಸತಿ ಕುಡಿತೀನಿ. ನನಗಂತೂ ಈಗ ತ್ರೀ ಮಂತ್ಸು ಆಗಲೇ ಒಂದು ಸೆವೆನ್ ಮಂತ್ಸ್ ಆಗೋಷ್ಟು ಫೀಲ್ ಆಗ್ತೈತೆ. ಅಷ್ಟೊಂದು ಸುಸ್ತಾಗ್ತೈತೆ. ಯಾಕಂದರೆ ಬಿಸಿಲಿಗೆ ಹಂಗೆ ಆಗ್ತೈತೆ ಅನಿಸುತ್ತೆ. ಮೋಸ್ಟ್ಲಿ ಏಳು ತಿಂಗಳು ಎಂಟು ತಿಂಗಳವ್ರು ಇರೋರೆಲ್ಲ ಹೆಂಗಿದ್ದಾರೋ ಅಂತಲೇ ಗೊತ್ತಿಲ್ಲ. ಸೊ ತಿಂಡಿ ತಿಂದು ಸ್ವಲ್ಪ ಹೊತ್ತಿಗೆ ಅಮ್ಮ ಎಳ್ನೀರು ಹೊಡ್ಕೊಟ್ರು, ಕುಡಿತಾ ಇದ್ದೀನಿ. ಕುಡ್ದೆ ನನಗೊಂಥರ ಹೊಟ್ಟೆ ಫುಲ್ಲು ತುಂಬ್ದಂಗಾಯಿತು. ಆಮೇಲೆ ನಿಧಾನಕ್ಕೆ ಊಟ ಮಾಡೋಣ, ಲೇ ತಿಂಡಿ ತಿಂದಿದ್ದು ಕೂಡ ಲೇಟ್ ಅಲ್ವಾ ಅಂದ್ಬಿಟ್ಟು ಊಟ ಮಾಡಿದ ಕ್ಯಾಪ್ಚರ್ ಮಿಸ್ಸೇ ಆಗೋಯಿತು. ಹಂಗೋ ಹಿಂಗೋ ಸ್ವಲ್ಪ ಹಂಗೆ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟು ರಾಯರು ಮಠಕ್ಕೆ ಹೋಗೋಣ ಅಂತ ಒಬ್ಬಳೇ ನಿಧಾನಕ್ಕೆ ನೋಡ್ಕೊಂಡು ಹೋಗ್ತಿದ್ದೀನಿ. ಈ ಟೈಮಲ್ಲಿ ಫಾಸ್ಟಾಗೂ ನಡ್ಕೊಂಡು ಹೋಗೋಕ್ಕಾಗಲ್ಲ. ಪುಟಾಣಿನ ಮನೇಲಿ ಮಲಗಿಸಿದ್ದೆ. ನನ್ನ ಹಸ್ಬೆಂಡ್ ಫೋನು ಯಾಕೋ ಸ್ವಲ್ಪ ರಿಪೇರಿ ಬಂದಿತ್ತು, ಅದಕ್ಕೂ ಅದನ್ನು ತೋರಿಸೋಣ ಅಂದ್ಬಿಟ್ಟು ತೊಗೊಂಡೋಗ್ತಿದ್ದೆ. ನಿಧಾನಕ್ಕೆ ನೋಡ್ಕೊಂಡು ಹೋಗ್ತಿದ್ದೆ. ಆ ಟೈಮ್ ಆಗಿದ್ರು ಐದು ಗಂಟೆ ಆಗಿದ್ರು ಸ್ವಲ್ಪನೂ ಬಿಸಿಲೇ ಕಮ್ಮಿ ಆಗಿಲ್ಲ, ಹೆವಿ ಬಿಸಿಲು ಅನಿಸ್ತಿತ್ತು. ಸೊ ಅವರು ಮೊಬೈಲ್ ಅಂಗಡಿಯವ್ರಿಗೆ ತೋರಿಸ್ದೆ, ನೀವು ಇದು ಶೋರೂಮ್ಗೆ ಹೋಗಿ ತೋರಿಸ್ಬಿಡಿ, ಇನ್ನೂ ಸ್ವಲ್ಪ ತೊಗೊಂಡು ಒಂದು ವರ್ಷ ಆಗಿಲ್ಲ ಅಲ್ವಾ, ನಾವು ಓಪನ್ ಮಾಡಿದ್ರೆ ಸುಮ್ಮನೆ ಅವರು ಓಪನ್ ಮಾಡಿದ್ದಾರೆ ಅಂತ ಇದು ಮಾಡ್ತಾರೆ ಅಂದರು. ಓಕೆ ಅಂದ್ಬಿಟ್ಟು ವಾಪಸ್ ತೊಗೊಬಂದೆ. ಆಮೇಲೆ ರಾಯರು ಮಠಕ್ಕೆ ಹೋದೆ. ರಾಯರು ಮಠದಲ್ಲಿ ಪ ಅಕ್ಕಪಕ್ಕ ನೀವು ನೋಡ್ಬೋದು, ಈಗ ದೇವ್ರ ಪಕ್ಕ ಅಕ್ಕಪಕ್ಕ ಯಾರೋ ಫೋಟೋ ಇರುತ್ತೆ. ನನ್ನ ಹೆಸ್ರೂ ಕೂಡ ನೋಡಿಲ್ಲ. ನಾವು ದೇ ನಾನು ದೇವ್ರ ಹತ್ರ ಬೇಡ್ಕೋತಿದ್ದೆ, ಎಲ್ಲ ಒಳ್ಳೇದಾಗಲಿ, ನೀನು ನಾನು ಅಂದ್ಕೊಂಡಿರೋದನ್ನ ಸಿಗಂಗೆ ಮಾಡಪ್ಪ, ಇವತ್ತು ಕಾಣಿಕೆ ಕಟ್ಟಿದ್ದೀನಿ ಅಂತ. ಅಲ್ಲೂ ಕೂಡ ಎಡಭಾಗದಿಂದ ದೇವರು ಪ್ರಸಾದ ಕೊಟ್ಟ. ದೇವ್ರಿಗೆ ಆ ಭಾಗ ಈ ಭಾಗ ಅಂತೇನಿಲ್ಲ, ಪ್ರಶ್ನೆ ಕೇಳುವಾಗ ಇಡ್ತಾರೆ ಎಡಬಲ, ಬಟ್ ನಮ್ಗೆ ಇಂಥದ್ದು ಆಗಬೇಕು ಅನ್ನೋ ಟೈಮಲ್ಲಿ ಈ ಕಡೆ ಕೊಡು ಆ ಕಡೆ ಕೊಡು ಅಂತ ಯಾರೂ ಕೇಳಲ್ಲ. ಸೊ ಇಲ್ಲಿ ಎಡದ ಕಡೆ ಇದೆಯಲ್ಲ, ನೀವು ನೋಡ್ಬೋದು, ವೀಡಿಯೋದಲ್ಲಿ ಉಲ್ಟಾ ಕಾಣಿಸ್ಬೋದು. ಅವ್ರ ಕಡೆಯಿಂದ ಎಡ ಭಾಗದಿಂದ ಪ್ರಸಾದ ಸಿಕ್ತು. ಆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೋಗ್ಲಿಲ್ಲ. ತುಂಬಾ ಖುಷಿ ಆಯಿತು. ದೇವ್ರ ದರ್ಶನ ಎಲ್ಲ ಮಾಡಿ ಮಂತ್ರಾಕ್ಷತೆ ಈಸ್ಕೊಂಡು ಎಲ್ಲ ಮಾಡಿಕೊಂಡು ಒಂದು ಐದು ನಿಮಿಷ ಇಲ್ಲಿ ಕೂತ್ಕೊಳ್ಳೋಣ, ಪ್ರಶಾಂತವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ ಅಂತ ಒಂದು ಐದು ನಿಮಿಷ ಕೂತಿದ್ದೆ. ಆಲ್ರೆಡಿ ಫೋನ್ ಬಂತು, ಪುಟಾಣಿ ಎದ್ಬಿಟ್ಟಿದ್ದಾಳೆ, ಬಾ ಬೇಗ ಅಳ್ತಿದ್ದಾಳೆ ಅಂತ. ಯಾಕಂದರೆ ನನ್ನ ಬಿಟ್ಟು ಅವಳೆಲ್ಲೋ ಹೊರ್ಟೋಗ್ಬಿಟ್ಟಿದ್ದಾಳೆ ಅನ್ನೋ ಫೀಲಲ್ಲಿ ಅವಳು ಅಳ್ತಾಳೆ. ನನ್ನ ಫೇಸ್ನ ನೋಡಿದ್ರೆ ಅವಳು ಆಟೋಮೆಟಿಕ್ಕಾಗಿ ಸುಮ್ಮನೆ ಆಗ್ತಾಳೆ. ತುಂಬ ಜನ ತುಂಬ ಜನ ಇವಾಗ ರಾಯರನ್ನ ತುಂಬ ನಂಬ್ತಾರೆ. ಬಟ್ ಅವ್ರ ನಂಬಿಕೆ ಎಲ್ಲ ಒಳ್ಳೇದಾಗಲಿ, ಆದರೆ ಒಳ್ಳೆ ರೀತಿಲಿ ನಂಬಬೇಕು. ಇನ್ನೊಬ್ಬರು ಮಾಡ್ತಿದ್ದಾರೆ, ಇನ್ನೊಬ್ಬರು ಬಿಡ್ತಿದ್ದಾರೆ ಅನ್ನೋ ವಿಷಯಕ್ಕೆ ಯಾವತ್ತೂ ಹೋಗ್ಬಾರ್ದು. ಮನಸ್ಸಿಂದ ಇಚ್ಛೆಯಿಂದ ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ ಮಾಡಬೇಕು. ಅದು ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ತೋರಿಕೆಗೆ ಮಾಡಿ ನಾನೇ ಆದರೂ ಅಷ್ಟೇ, ಇನ್ನೊಬ್ಬರೇ ಆದರೂ ಅಷ್ಟೇ, ತೋರಿಕೆಗೆ ಮಾಡಿದ್ರೆ ಅದಕ್ಕೆ ಏನೂ ಪ್ರತಿಫಲ ಇಲ್ಲ ಅಂತ ನಾನು ಅನ್ಕೋತೀನಿ. ಅಷ್ಟೊತ್ತಿಗೆ ದೇವಸ್ಥಾನದಿಂದ ಬರೋಷ್ಟ್ರೊಳಗೆ ಅಮ್ಮ ಹಾಲು ಕಾಯಿಸಿ ಇಟ್ಟಿದ್ರು. ನನಗೆ ಹಾಲು ಕುಡಿಬೇಕು ಅಂದರೆ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಇನ್ನೇನು ಮಾಡೋದು, ಕುಡಿಲೇಬೇಕಲ್ಲ ಅಂದ್ಬಿಟ್ಟು ಕುಡ್ದೆ. ಪುಟಾಣಿ ಕೇಳಿದೆ, ನಂಗೆ ಬೇಡ ಅಂದ್ಬಿಟ್ಟು ಅವಳು ಓಡ್ ಹೊಂಟೋದ್ಲು. ನೈಟ್ಗೆ ಅಮ್ಮ ನೈಟ್ಗೆ ಚಪಾತಿ ಮಾಡಿದರು. ನಮ್ಮ ಮನೇಲಿ ಆಲ್ಮೋಸ್ಟ್ ಮುದ್ದೆ ಚಪಾತಿ ರೊಟ್ಟಿನೇ ಇರುತ್ತೆ. ಸೊ ಇವತ್ತು ಚಪಾತಿ ಮಾಡಿದರು. ಗೋಧಿ ಹಿಟ್ಟಿಂದು ಹೀಟ್ ಆಗುತ್ತೆ ಅಂದ್ಬಿಟ್ಟು ಮೈದಾ ಹಿಟ್ಟಿನ ಚಪಾತಿ ಮಾಡಿಕೊಟ್ಟಿದ್ರು ನನಗೆ. ಒಂದು ಚಪಾತಿ ತಿಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಎರಡು ತುತ್ತು ರೈಸ್ ತಿಂದೆ. ಆಮೇಲೆ ಫ್ರೂಟ್ ಎಲ್ಲ ಹಾಕ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಸಲಾಡ್ ಥರ ಮಾಡಿಕೊಟ್ಟಿದ್ರು. ಸ್ವಲ್ಪನೇ ತಿಂದೆ, ಯಾಕಂದರೆ ಊಟ ಆಗಿ ಮಾತ್ರೆ ಎಲ್ಲ ತೊಗೊಬಿಟ್ಟಿದ್ದೆ, ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಪುಟಾಣಿನೂ ಕೇಳ್ತಿದ್ದೆ, ಅವಳು ಬೇಕು ಅಂತ ಹೇಳ್ತಿದ್ಲು. ಎಲ್ಲ ಸೊಂಟ
ಅದು
ಯಾವುದು? ಅದು ಸೊಂಟನಾ?
ಹ್ಮ್
ನೋವ ನಿಂಗೆ? ಏನು ಮಾಡೋಣ ಈಗ ಅದಕ್ಕೆ?
ಹ್ಮ್ ಹ್ಮ್
Good good night,
M hello
good night, good night.
ಕುಡು ಹ್ಮ್
ಬೆನ್ನು ನೋವಾ? ಯಾಕೆ? ಏನು ಕೆಲಸ ಮಾಡಿದೆ ಬೆನ್ನು ನೋವಾಗಕ್ಕೆ ನೀನು? ಏನು ಮಾಡಬೇಕೀಗ ಅದಕ್ಕೆ ನಾನು?
ಟುಕು ಹ್ಮ್ ಬುಡು ಏ ಬುಡೆ ಬುಡೆ ಬನ್ನೋದೆ.
ಬಿಡಿ, ಹ್ಞೂ ನೋಡ್ತೀನಿ ಬಿಡು ಬೆನ್ನ. ಹಿಂಗೆ ಮಾಡಬೇಕಾ? ಸರಿನಾ? ನೋಡಿ, ನನ್ನ ಮಗಳಿಗೆ ಈಗಲೇ ಬೆನ್ನೋವಂತೆ ಸೊಂಟ ನೋವಂತೆ, ಯಾವ ಥರ ಮಾತಾಡ್ತಾರೆ ಮಕ್ಕಳು ಅಂತ ನೋಡಿದ್ರಲ್ಲ. ಸೊ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye everyone.